ಉಳ್ಳಾಲ ತಾಲೂಕು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ವೇದಿಕೆದ ಮುತಾಲಿಕೆಡ್ ನಿವೃತ್ತ ನೌಕರರ ಸಮಾಲೋಚನಾ ಸಭೆ ಸೆಬೆಸ್ಟಿಯನ್ ಸಭಾಂಗಣ ಕಟ್ಟಣಡು ಗುರುವಾರ ನಡತಂಡು.
ಉಳ್ಳಾಲ ತಾಲೂಕು ಕರ್ನಾಟಕ ರಾಜ್ಯ ಸರಕಾರಿ ನಿವೃತ್ತ ನೌಕರರ ವೇದಿಕೆದ ಸಮಾಲೋಚನಾ ಸಭೆಯನ್ನು ತೊಕ್ಕೋಟು ಒಳಪೇಟೆ ಸೆಬೆಸ್ಟಿಯನ್ ಸಭಾಂಗಣ ಕಟ್ವನಡು ಗುರುವಾರ ಅಟನೆ ಮಲ್ದಿತ್ತೇರು. ಏಳನೇ ವೇತನ ಆಯೋಗದ ವರದಿ ಪ್ರಕಾರ ಒಂಜಿ ಏಳು ಎರಡ್ ಸಾವಿರದ ಇರುವತ್ತೆರಡೆರ್ದು ಮುಪ್ಪತ್ತೊಂಜಿ ಏಳು ಇರುವತ್ನಾಲ್ಕದ ಅವಧಿಡು ನಿವೃತ್ತರಾಯಿನ ಸರಕಾರಿ ನೌಕರರಿಗೆ ಪಿಂಚಣಿ ವಿಷಯಡು ಅನ್ಯಾಯ ಆತಂಡು. ಕರಿ ಇರುವತ್ತೈದು ತಿಂಗಳು ನಿವೃತ್ತಿ ಪಡೆಯಿನ ಸರಕಾರಿ ನೌಕರನ ವಿಷಯಡು ಆಡಳಿತ ವ್ಯವಸ್ಥೆ ಆಲೋಚನೆ ಮಲ್ತೊಂದೇ ಇಚ್ಚಿ ಪನ್ಪಿನ ವಿಷಯಲು ಸಭೆಟು ಚರ್ಚೆಯಾಂಡು. ನಿವೃತ್ತ ಸರಕಾರಿ ನೌಕರರ ವೇದಿಕೆದ ತಾಲೂಕು ಸಂಚಾಲಕರು ನಿವೃತ್ತ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀಮತಿ ಮಂಜುಳಾ, ವೇದಿಕೆದ ಪ್ರಧಾನ ಸಂಚಾಲಕರು ವಾಣಿಜ್ಯ ತೆರಿಗೆ ಇಲಾಖೆದ ನಿವೃತ್ತ ಪ್ರಥಮ ದರ್ಜೆ ಸಹಾಯಕರು ಗಣೇಶ್ ಸುವರ್ಣ ಸಭೆಗೂ ವಿಷಯದ ಬಗೆಟ್ ಪೊಲವು ಕೊರಿಯರು.
ಸರ್ಕಾರದಿಂದ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ತಿಂಗಳಿನಿಂದ ಒಂದು ನಮಗೆ ವೇತನ ಇದನ್ನು ಪರಿಷ್ಕರಣೆಯನ್ನು ಮಾಡಿದ್ದಾರೆ. ಮಾಡಿ ಆದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳವರೆಗೆ, ಎರಡು ಸಾವಿರದ ಇಪ್ಪತ್ತೆರಡು ಜುಲೈಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳವರೆಗೆ ಯಾವುದೇ ಆರ್ಥಿಕ ಸೌಲಭ್ಯ ಇಲ್ಲ. ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾತ್ರ ಆರ್ಥಿಕ ಸೌಲಭ್ಯ ಅಂತ ಹೇಳುವಂಥ ಆದೇಶ ಸರ್ಕಾರದಿಂದ ಬಂದಿದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ವೇತನ ಏಳನೇ ವೇತನ ಆಯೋಗ ಸರ್ಕಾರದ ಒಂದು ಪ್ರಕ್ರಿಯೆಯಿಂದ ನಿಧಾನವಾಗಿ ನಮಗೆ ಆದೇಶ ಬಹಳ ತಡವಾಗಿ ಬಂದಿರ್ತದೆ. ಆದರೆ ಈ ಒಂದು ಅವಧಿಯಲ್ಲಿ ನಿವೃತ್ತರಾದವರಿಗೆ ಹಳೆ ಹಿಂದಿನ ವೇತ ವೇತನದ ಶ್ರೇಣಿಯಲ್ಲಿ ಅವರಿಗೆ ಪಿಂಚಣಿ ಸೌಲಭ್ಯಗಳು, ಅದು D C R G amount ಇರ್ಬೋದು, ಮ್ಯೂಟೇಷನ್ ಇರ್ಬೋದು, ಎನ್ಕ್ಯಾಶ್ಮೆಂಟ್ ಇರ್ಬೋದು ಸಿಕ್ಕಿರ್ತದೆ. ಇದರಲ್ಲಿ ನಮಗೆ ಸಾಧಾರಣ ಎಂಟರಿಂದ ಸರಾಸರಿ ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ನಮಗೆ ಆದ ನಷ್ಟ ಆಗಿರ್ತದೆ. ಈ ಆದೇಶ ಮುಂಚಿತವಾಗಿ ಒಂದು ವರ್ಷ ಹಿಂದೆ ಬರ್ತಿದ್ರೆ ಆ ಬೆನಿಫಿಟ್ ನಮಗೆ ಸಿಗ್ತಾ ಇತ್ತು, ಈಗ ನಮಗೆ ಸಿಗ್ತಾ ಇಲ್ಲ. ಆದ ಕಾರಣ ನಾವು ಸರ್ಕಾರದಿಂದ ಕೇಳುವಂಥದ್ದು, ಯಾಕಂದ್ರೆ ಜುಲೈ ತಿಂಗಳ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳಲ್ಲಿ ರಿಟೈರ್ಡ್ ಆದವರಿಗೆ ಇಲ್ಲ, ಅದೇ ಮೂವತ್ತೊಂದು ಆಗಸ್ಟ್ ತಿಂಗಳಲ್ಲಿ ರಿಟೈರ್ಡ್ ಆದವರಿಗೆ ಹತ್ತು ಲಕ್ಷ ಡಿಫರೆನ್ಸ್ ಅಮೌಂಟ್ ಅಲ್ಲಿ ಅವರಿಗೆ ಬೆಲ್ಲ ಅದಕ್ಕಿಂತ ಜಾಸ್ತಿ ಅಮೌಂಟ್ ಡಿಫರೆನ್ಸ್ ಅಮೌಂಟ್ ಸಿಗ್ತದೆ. ನಮ್ಗೆ ಸರ್ಕಾರದ ಆದೇಶ ತಡವಾಗಿ ಬಂದ ಕಾರಣ ನಾವು ಆ ಸೌಲಭ್ಯದಿಂದ ವಂಚಿತರಾಗ್ತಾ ಇದ್ದೇವೆ. ಆ ರೀತಿ ಆಗ್ಬಾರ್ದು. ನಮ್ಗೆ ನಮಗೂ ಕೂಡ ಆ ಒಂದು ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ತಿಂಗಳಿನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳವರೆಗೆ ಅವಧಿಯಲ್ಲಿ ನಿವೃತ್ತರಾದ ಎಲ್ಲರಿಗೂ ಕೂಡ ಆ ಒಂದು ಸೌಲಭ್ಯವನ್ನು ನಮಗೆ ಆ ಹೊಸ ವೇತನ ಶ್ರೇಣಿಯಲ್ಲಿ ನಮಗೆ ಪಿಂಚಣಿ ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳುವ ಒಂದು ಬೇಡಿಕೆಯನ್ನು ನಾವು ಮುಂದಿಟ್ಟುಕೊಂಡು ಅದನ್ನು ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಮ್ಮ ಹೋರಾಟವನ್ನು ಮುಂದುವರಿಸ್ತಾ ಇದ್ದೇವೆ.
ಯಾರಿಗೆಲ್ಲ ಮನವಿ ಮಾಡ್ತೀವಿ?
ನಾವು ಈ ಬೇಡಿಕೆಯನ್ನು ಮೊತ್ತ ಮೊದಲಾಗಿ ನಮ್ಮ ಜಿಲ್ಲಾಧಿಕಾರಿಯವರಿಗೆ, ಆನಂತರ ನಮ್ಮ ಒಂದು ನಮ್ಮ ಈ ಸ್ಥಳೀಯ ಉಳ್ಳಾಲದ ಶಾಸಕರು ಸ್ಪೀಕರ್ ಆಗಿದ್ದಾರೆ, ಸೊ ಸ್ಪೀಕರ್ ಅವರಿಗೆ, ನಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಅಧ್ಯಕ್ಷರಿಗೆ, ಆಮೇಲೆ ನಮ್ಮ ಸರ್ಕಾರದ ಕಾರ್ಯದರ್ಶಿಯವರಿಗೆ, ಇಷ್ಟು ಮಂದಿಗೆ ನಾವು ಅದನ್ನ ಸೌಲಭ್ಯ.
ಏಳನೇ ವೇತನ ಆಯೋಗದಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ನಿವೃತ್ತಿ ಆದವರಿಗೆ ನಮಗೆ ಸ್ವಲ್ಪ ಅನ್ ಅನ್ಯಾಯ ಆಗಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಏಳನೇ ವೇತನ ಆಯೋಗ ನಿಜವಾಗಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರದವರಿಗೆ ಅದು ಒಂದು ರೀತಿಯಲ್ಲಿ ಇಫೆಕ್ಟ್ ಆಗಬೇಕಾಗಿತ್ತು. ಆದರೆ ನಮಗೆ ಆ ವೇತನದಲ್ಲಿ ಅದು ಆ ಸೌಲಭ್ಯ ಇದ್ದರೂ ಕೂಡ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗಿನ ಅವಧಿಗೆ ಎಲ್ಲಿ ಯಾರು ನಿವೃತ್ತಿ ಹೊಂದ್ತಾರೆ ಅವರಿಗೆ ಈ ಸರ್ಕಾರದಿಂದ ಸಿಗಬೇಕಾದ commutation, D C R G, ಆಮೇಲೆ ಲೀವ್ ಎನ್ಕ್ಯಾಶ್ಮೆಂಟ್ ಇಂಥದನ್ನೆಲ್ಲ ನಮಗೆ ಅದರಿಂದ ವಂಚಿತರಾಗಿದೆ ನಾವು. ಹಾಗಾಗಿ ಈಗ ನಿವೃತ್ತಿ ಆಗುವವರೆಗೆ ಈ ಆದವರಿಗೆ ನಮ್ಮಂಥವರಿಗೆ ಈ ರೀತಿಯ ಒಂದು ಸೌಲಭ್ಯವನ್ನು ಸರ್ಕಾರ ಕೊಟ್ಟಿದ್ದರೆ ನಮಗೆ ಒಂದು ಈ ಈ ಸಂದರ್ಭದಲ್ಲಿ ನಮಗೊಂದು ಎಲ್ಲರಿಗೆ ಒಂದು ಉಪಯೋಗ ಆಗ್ತಿತ್ತು. ಯಾಕೆಂತ ಹೇಳಿದರೆ ಅದು ಬರೀ ನಮಗೆ ಮಾತ್ರ ಅಲ್ಲ, ಅಂದರೆ ಬರೀ ವೇತನ, ಇದು ನಿವೃತ್ತಿ ವೇತನ ಮಾತ್ರ ನಾವು ಈಗ ಪಡ್ಕೊಂಡು ಇದು ಮಾಡ್ತಾಯಿದ್ದೇವೆ. ಆದರೆ ಜುಲೈಯಲ್ಲಿ ರಿಟೈರ್ಡ್ ಆಗುವವರಿಗೆ ಅಂಥ ಸೌಲಭ್ಯ ಬರುವುದಿಲ್ಲ, ಆಗಸ್ಟಲ್ಲಿ ಇರುವವರಿಗೆ ಆ ಸೌಲಭ್ಯ ಬರ್ತದೆ ಅಂತ ಹೇಳುವಾಗ ನಾವು ನಮಗೆ ಯಾಕೆ ಒಂಥರ ಒಂದು ರೀತಿಯ ನಾವು ಕೂಡ ಸೇವೆಯನ್ನು ಸಲ್ಲಿಸಿದ್ದೇವೆ, ನಿಷ್ಠಾವಂತರಾಗಿ ಸೇವೆಯನ್ನು ಸಲ್ಲಿಸಿದ್ದೇವೆ. ಆಗಿದ್ದರಿಂದ ಆ ಈಗ ಆಗಸ್ಟ್ ತಿಂಗಳಲ್ಲಿ ಯಾರು ರಿಟೈರ್ಡ್ ಆಗಿ ಆದವರಿಗೆ ಸರ್ಕಾರದಿಂದ ಏನು ಸೌಲಭ್ಯ ಎಲ್ಲ ಸಿಗ್ತದೆ ಅದನ್ನು ಜುಲೈ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಯಾರು ನಿವೃತ್ತಿ ಹೊಂದಿದ್ದಾರೆ ಅವರಿಗೂ ಕೂಡ ಒಂದು ಆ ಸೌಲಭ್ಯವನ್ನು ಕೊಡಲಿಕ್ಕೆ ಸರ್ಕಾರ ಒಂದು ಮನಸ್ಸು ಮಾಡಬೇಕು ಅಂಥೇಳಿ ನಾವು ಇವತ್ತು ಇಲ್ಲಿ ಎಲ್ಲ ಸೇರಿದ್ದವರು ಒಂದು ಸರ್ಕಾರದಲ್ಲಿ ನಾವೊಂದು ನಮ್ಮ ಮನವಿಯನ್ನು ನಾವು ವಿನಯಪೂರ್ವಕವಾಗಿ ನಾವು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು.
ಸಂಚಾಲಕರು ನ್ಯಾಯಾಂಗ ಇಲಾಖೆದ ನಿವೃತ್ತ ಅಧೀಕ್ಷಕರು ನಾರಾಯಣ್ ತಲಪಾಡಿ, ಪೊಲೀಸ್ ಇಲಾಖೆದ ವೈರ್ಲೆಸ್ ಕಂಟ್ರೋಲ್ ರೂಮ್ದ ನಿವೃತ್ತ ಸಬ್ ಇನ್ಸ್ಪೆಕ್ಟರ್ ಮೋಹನ್ ಬಂಗೇರ, ಆರೋಗ್ಯ ಇಲಾಖೆದ ನಿವೃತ್ತ ಸಿಬ್ಬಂದಿ ವಿಠಲ್ ಶೆಟ್ಟಿಗಾರ್, ವಾಣಿಜ್ಯ ತೆರಿಗೆ ಇಲಾಖೆದ ನಿವೃತ್ತರು ತಾರ್ನಾಥ್ ಇಂಚಿತ್ತಿ ಪ್ರಮುಖರು ಸಭೆಟು ಪಾಲ್ಪಡೆದು ತಂಕ್ಲೆನ ಅಭಿಪ್ರಾಯ ಮಂಡನೆ ಮಲ್ತೇರು. ಸರ್ಕಾರಿ ಇಲಾಖೆದ ಬೇತೆ ಬೇತೆ ಇಲಾಖೆದ ಇರುವತ್ತೈದು ನಿವೃತ್ತ ನೌಕರರು ಸಭೆಟು ಪಾಲ್ಪಡೆದಿತ್ತೇರು. ಒಂಜಿ ಏಳು ಇರುವತ್ತೆರಡೆರ್ದು ಮುಪ್ಪತ್ತೊಂಜಿ ಏಳು ಇರುವತ್ನಾಲ್ಕು ಮುಟ್ಟ ಸೇವೆರ್ದು ನಿವೃತ್ತಿ ಪಡೆಯಿನ ಸರಕಾರಿ ನೌಕರರಿಗೆ ಒಂಜಿ ಎನ್ಮ ಇರುವತ್ನಾಲೆಟು ನಿವೃತ್ತಿ ಪಡೆಯಿನ ಸರಕಾರಿ ನೌಕರರಿಗೆ ತಿಕ್ಕುನ ಸೌಲಭ್ಯನೇ ನ್ಯಾಯಯುತವಾದ ಒದಗಾವಡು ಪಂಡದು ಸರ್ಕಾರನು ಒತ್ತಾಯಿಸಾಯರೆ ಸಭೆಟು ತೀರ್ಮಾನ ಆಂಡು. ತೋಟಗಾರಿಕೆ ಇಲಾಖೆದ ನಿವೃತ್ತ ಸರಕಾರಿ ನೌಕರರು ಸಿರಿಲ್ ರಾಬರ್ಟ್ ಡಿಸೋಜಾ ಎತ್ಕೊಂದು ಪ್ರಾಸ್ತಾವಿಕ ಪಾತ್ರ ಪಂಡೇರು.
ಉಳ್ಳಾಲ ತಾಲೂಕು ಕರ್ನಾಟಕ ರಾಜ್ಯ ಸರಕಾರಿ ನಿವೃತ್ತ ನೌಕರರ ವೇದಿಕೆ ಉಳ್ಳಾಲ, ದಕ್ಷಿಣ ಕನ್ನಡ ಜಿಲ್ಲೆ.
ಈ ದಿನ ನಾವು ಏಳನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವಧಿಯಲ್ಲಿ ನಿವೃತ್ತರಾದ ಅಧಿಕಾರಿ ನೌಕರರಿಗೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿವೃತ್ತಿ ಸೌಲಭ್ಯವನ್ನು ಒದಗಿಸಿಕೊಡಲು ಈ ಒಂದು ಸಭೆಯನ್ನು ಇವತ್ತು ನಡೆಸಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಸಂಚಾಲಕರಾಗಿ, ಪ್ರಧಾನ ಸಂಚಾಲಕರಾಗಿ ಗಣೇಶ್ ಸುವರ್ಣರು, ವಾಣಿಜ್ಯ ತೆರಿಗೆ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕರು, ಹಾಗೂ ನಮ್ಮ ನಾರಾಯಣ್ ತಲಪಾಡಿ ಸಂಚಾಲಕರು, ಇವರು ನಮ್ಮ ನ್ಯಾಯಾಂಗ ಇಲಾಖೆಯ ಅಧೀಕ್ಷಕರಾಗಿ, ಇಲ್ಲಿ ಇನ್ನೋರ್ವ ನಮ್ಮ ಸಂಚಾಲಕರು ಶ್ರೀಮತಿ ಮಂಜುಳಾ, ಶಿಶು ಅಭಿವೃದ್ಧಿ ಇಲಾಖೆ ಅಧಿಕಾರಿ, ಯೋಜನಾಧಿಕಾರಿ ಇವರು, ಹಾಗೂ ಸಂಚಾಲಕರಾಗಿ ಈ ದಿನ ನಮ್ಮಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಮೋಹನ್ ಬಂಗೇರವರು ವೈರ್ಲೆಸ್ ಡಿಪಾರ್ಟ್ಮೆಂಟಲ್ಲಿ ಸಬ್ ಇನ್ಸ್ಪೆಕ್ಟರಾಗಿ ನಿವೃತ್ತಿ ಹೊಂದಿದ ನೌಕರರು, ಮತ್ತು ನಮ್ಮ ವಿಠಲ್ ಸೇರಿಗಾರರು, ಶೆಟ್ಟಿಗಾರ್, ವಿಠಲ್ ಶೆಟ್ಟಿಗಾರರು ನಮ್ಮ ಕ್ಷಯ ರೋಗ ಆಸ್ಪತ್ರೆಯಲ್ಲಿ ನಿರಂತರ ಸೇವೆಯನ್ನು ಮಾಡಿ ನಿವೃತ್ತಿ ಹೊಂದಿ, ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರಾಂತ ಒಂದು ನೌಕರರ ಸಂಘ, ದಕ್ಷಿಣ ಕನ್ನಡ ಜಿಲ್ಲಾ ಗ್ರೂಪ್ ಡಿ ನೌಕರರ ಸಂಘದ ಅಧ್ಯಕ್ಷರಾಗಿ ಐದು ವರ್ಷ ಸೇವೆ ಸಲ್ಲಿಸಿದ ವಿಠಲ್ ಶೆಟ್ಟಿಗಾರರವರು, ಹಾಗೂ ನಮ್ಮ ಇನ್ನೋರ್ವ ವಾಣಿಜ್ಯ ತೆರಿಗೆ ಇಲಾಖೆಯ ಸಿಬ್ಬಂದಿ ಶ್ರೀ ತಾರನಾಥ ತೊಕ್ಕೊಟ್ಟು ಇವರುಗಳು ಈ ನಮ್ಮ ಈ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದು, ಇವರನ್ನು ನಾನು ಪ್ರಥಮವಾಗಿ ಸ್ವಾಗತಿಸ್ತೇನೆ.